Sanyukta Patil ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಸಂಯುಕ್ತ Bagalkote ಯ ಕಾಂಗ್ರೆಸ್ನ ಅಭ್ಯರ್ಥಿ ಇವರು ನಾಮಪತ್ರವನ್ನ ಸಲ್ಲಿಕೆಯನ್ನ ಮಾಡಿದ್ದಾರೆ. Nomination ಗೂ ಮುನ್ನ ಬೃಹತ್ ರ್ಯಾಲಿಯನ್ನ ನಡೆಸಿದ್ದಾರೆ. ಮೆರವಣಿಗೆ ವೇಳೆ ವೀಣಾ ಸಂಯುಕ್ತ ಒಗ್ಗಟ್ಟು ಪ್ರದರ್ಶನ ಕೂಡ ನಡೆದಿದೆ. ರ್ಯಾಲಿಯಲ್ಲಿ ಭಾಗಿಯಾದ ಕಾಶಪ್ಪನವರ ದಂಪತಿ ವಿಜಯಾನಂದ ಕಾಶಪ್ಪನವರು ಭರ್ಜರಿ ಡಾನ್ಸ್ ಅನ್ನ ಮಾಡಿದ್ದಾರೆ. ನಾಮಪತ್ರ ಸಲ್ಲಿಕೆಗೂ ಮುನ್ನ Sanyukta Patil republic Kannada ಜೊತೆ ಕೂಡ ಮಾತನಾಡಿದ್ದಾರೆ.
ಕೈ ಅಭ್ಯರ್ಥಿಯಾದಂತಹ Sanyukta Patil ಅವರು ಈಗ ಇವತ್ತಿನ ದಿವಸ ಏನು ನಾಮಪತ್ರಿಕಾ ಸಲ್ಲಿಕೆಗೆ ಒಂದು ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗ್ತಾ ಇದ್ದಾರೆ. ಯಾವ ರೀತಿ ಅವರಿಗೆ ಇವತ್ತಿನ ದಿವಸ ಕಾರ್ಯಕ್ರಮದ ವಿವರಗಳನ್ನು ನೇರವಾಗಿ ಅವರನ್ನೇ ಕೇಳೋಣ. ನಮಸ್ಕಾರ ಮೇಡಮ್, ಈಗಾಗಲೇ ಇವತ್ತು ನಾಮಪತ್ರ ಸಲ್ಲಿಕೆ ಮಾಡಲಿಕ್ಕೆ ಹೋಗ್ತಾ ಇದ್ದೀರಿ.
Yes sir,
ಈಗ Nomination file ಮಾಡೋದ್ರ ಜೊತೆಗೆ ಯಾವ ರೀತಿ ನಿಮ್ಮ ಮುಂದಿನ ಕಾರ್ಯಕ್ರಮಗಳಿವೆ?
yes sir. ಸರ್, ಇವತ್ತು ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ಹಳೆಯ ಕಚೇರಿಯಿಂದ ಡಿ ಸಿ ಆಫೀಸ್ ತನಕ ಒಂದು ಭವ್ಯ ಮೆರವಣಿಗೆಯ ಮೂಲಕ ನಾಮಪತ್ರವನ್ನು ಸಲ್ಲಿಕೆಯ ಎಲ್ಲ ತಯಾರಿಗಳನ್ನು ಮಾಡ್ತಾ ಇದ್ದೀವಿ. ಇವಾಗ ಜಸ್ಟ್ ಇಲ್ಲಿ ನಮ್ಮ ಎಲ್ಲ ಹಿರಿಯ ನಾಯಕರ ಜೊತೆ ಒಂದಷ್ಟು ಸಮಾಲೋಚನೆಯನ್ನು ಮಾಡಿಕೊಂಡು ಇವಾಗ ಒಂದು Nomination ಸೆಟ್ ಸಬ್ಮಿಟ್ ಮಾಡ್ತೀವಿ ಸರ್, ಎರಡು ಗಂಟೆಗೆ ಸರ್.
ಓಕೆ ಮೇಡಮ್, ಇವತ್ತಿನ ದಿವಸ ನೀವು ಗಜಕೇಸರಿ ಯೋಗ ನಾಮಪತ್ರಿಕೆ ಸಲ್ಲಿಕೆ ಮಾಡ್ತಾ ಇದ್ದೀರಿ, ಜೊತೆಗೆ ಎಷ್ಟರ ಮಟ್ಟಿಗೆ ನೀವು ಗೆಲ್ತೀನಿ ಅನ್ನುವಂತ ಹಿಂಟ್ ಸಿಗ್ತಾ ಇದೆ?
ಸರ್, ಎಲ್ಲರಿಗೂ ಕೂಡ ಯಾರ್ಯಾರು ಚುನಾವಣೆಗೆ ನಿಲ್ತಾರೆ ಎಲ್ಲರಿಗೂ ಕೂಡ ಗೆಲ್ಲುವಂತಹ ಒಂದು ವಿಶ್ವಾಸ ಇರುತ್ತೆ. ಅದೇ ವಿಶ್ವಾಸ ನನಗೂ ಕೂಡ ಇದೆ.
ಒಟ್ಟಾರೆಯಾಗಿ ನಮಗೆ ಗೆಲ್ಲುವ ಒಂದು ಹಿಂಟ್ ಸಿಕ್ಕಿದೆ ಅನ್ನುವಂತ ಮಾತನ್ನು ಕೂಡ ಹೇಳಿದ್ದಾರೆ. ಕ್ಯಾಮ್ರಾಮನ್ ಮಾಂದೆ ಜೊತೆ ಸಿದ್ದು ತ್ರಿಗಮಿ, republic Kannada, Bagalkote.
ಇದು ಕಪ್ಪು ಚುಕ್ಕಿಯಲ್ಲ, ಅದ್ಭುತ ದೃಷ್ಟಿಬೊಟ್ಟು. ಸಾಟಿ ಇಲ್ಲದ ಕೆಲಸ ಮಾಡುತ್ತೆ ಒತ್ತು ಕೊಟ್ಟು. ಅಮ್ಮನ ಸುರಕ್ಷತೆ ಇದೆ, ಪ್ರೀತಿ ಇದೆ, ಧರ್ಮದ ದರ್ಪಣವಿದೆ, ಸಂಸ್ಕಾರವಿದೆ, ಅರ್ಧ ಜನಸಂಖ್ಯೆಯ ಸೌಂದರ್ಯವಿದೆ, ಶೃಂಗಾರವಿದೆ. ಬೆರಳ ಮೇಲೆ ಬಂದಾಗ ಅತಿ ದೊಡ್ಡ ಅಸ್ತ್ರವಾಗುತ್ತದೆ. ಈ ಬಾರಿ ಪ್ರತಿಯೊಬ್ಬ ಭಾರತೀಯರು ಪ್ರಜಾಪ್ರಭುತ್ವದ ಹಬ್ಬ ಮಾಡೋಣ, ದೃಷ್ಟಿಯ ಬೊಟ್ಟನ್ನಿಡೋಣ, ದೇಶವನ್ನ ಶ್ರೇಷ್ಠಗೊಳಿಸೋಣ.
ಇದು ಕಪ್ಪು ಚುಕ್ಕೆಯಲ್ಲ, ಅದ್ಭುತ ದೃಷ್ಟಿಬಟ್ಟು. ಸಾಟಿ ಇಲ್ಲದ ಕೆಲಸವನ್ನ ಮಾಡುತ್ತೆ ಒತ್ತು ಕೊಟ್ಟು. ಅಮ್ಮನ ಸುರಕ್ಷತೆ ಇದೆ, ಪ್ರೀತಿ ಇದೆ, ಧರ್ಮದ ದರ್ಪಣವಿದೆ, ಸಂಸ್ಕಾರವಿದೆ, ಅರ್ಧ ಜನಸಂಖ್ಯೆಯ ಸೌಂದರ್ಯವಿದೆ, ಶೃಂಗಾರವಿದೆ. ಬೆರಳ ಮೇಲೆ ಬಂದಾಗ ಅತಿ ದೊಡ್ಡ ಅಸ್ತ್ರವಾಗುತ್ತದೆ. ಈ ಬಾರಿ ಪ್ರತಿಯೊಬ್ಬ ಭಾರತೀಯರು ಪ್ರಜಾಪ್ರಭುತ್ವದ ಹಬ್ಬ ಮಾಡೋಣ, ದೃಷ್ಟಿಯ ಬೊಟ್ಟನ್ನಿಡೋಣ, ದೇಶವನ್ನ ಶ್ರೇಷ್ಠಗೊಳಿಸೋಣ.
ಇದು ಕಪ್ಪು ಚುಕ್ಕಿಯಲ್ಲ, ಅದ್ಭುತ ದೃಷ್ಟಿಬೊಟ್ಟು. ಸಾಟಿ ಇಲ್ಲದ ಕೆಲಸ ಮಾಡುತ್ತೆ ಒತ್ತು ಕೊಟ್ಟು. ಅಮ್ಮನ ಸುರಕ್ಷತೆ ಇದೆ, ಪ್ರೀತಿ ಇದೆ, ಧರ್ಮದ ದರ್ಪಣವಿದೆ, ಸಂಸ್ಕಾರವಿದೆ, ಅರ್ಧ ಜನಸಂಖ್ಯೆಯ ಸೌಂದರ್ಯವಿದೆ, ಶೃಂಗಾರವಿದೆ. ಬೆರಳ ಮೇಲೆ ಬಂದಾಗ ಅತಿ ದೊಡ್ಡ ಅಸ್ತ್ರವಾಗುತ್ತದೆ. ಈ ಬಾರಿ ಪ್ರತಿಯೊಬ್ಬ ಭಾರತೀಯರು ಪ್ರಜಾಪ್ರಭುತ್ವದ ಹಬ್ಬ ಮಾಡೋಣ, ದೃಷ್ಟಿಯ ಬೊಟ್ಟನ್ನಿಡೋಣ, ದೇಶವನ್ನ ಶ್ರೇಷ್ಠಗೊಳಿಸೋಣ.
ಇದು ಕಪ್ಪು ಚುಕ್ಕೆಯಲ್ಲ, ಅದ್ಭುತ ದೃಷ್ಟಿಬಟ್ಟು. ಸಾಟಿ ಇಲ್ಲದ ಕೆಲಸವನ್ನ ಮಾಡುತ್ತೆ ಒತ್ತು ಕೊಟ್ಟು. ಅಮ್ಮನ ಸುರಕ್ಷತೆ ಇದೆ, ಪ್ರೀತಿ ಇದೆ, ಧರ್ಮದ ದರ್ಪಣವಿದೆ, ಸಂಸ್ಕಾರವಿದೆ, ಅರ್ಧ ಜನಸಂಖ್ಯೆಯ ಸೌಂದರ್ಯವಿದೆ, ಶೃಂಗಾರವಿದೆ. ಬೆರಳ ಮೇಲೆ ಬಂದಾಗ ಅತಿ ದೊಡ್ಡ ಅಸ್ತ್ರವಾಗುತ್ತದೆ. ಈ ಬಾರಿ ಪ್ರತಿಯೊಬ್ಬ ಭಾರತೀಯರು ಪ್ರಜಾಪ್ರಭುತ್ವದ ಹಬ್ಬ ಮಾಡೋಣ, ದೃಷ್ಟಿಯ ಬೊಟ್ಟನ್ನಿಡೋಣ, ದೇಶವನ್ನ ಶ್ರೇಷ್ಠಗೊಳಿಸೋಣ.